ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್ ಬೆವರಿಗೊಂದು.
ಪೂಜಾ ಕಾರ್ಯಕ್ರಮ ಬಂದಿದ್ದೀವಿ. ಜೊತೆಗೆ ಒಂದು ವರ್ಷ ಆಯ್ತು ನಾವು ಎಮ್ ಎಲ್ ಎ ಆಗಿ ನಿನ್ನೆಗೆ. ಅದಕ್ಕೆ ಅಜ್ಜನ ಆಶೀರ್ವಾದನ ತೆಗೆದುಕೊಂಡ್ವಿ. ಶಿಶುನಾಳ ಶರೀಫರು ಮತ್ತು ಗೋವಿಂದ ಭಟ್ರ ಆಶೀರ್ವಾದ ತೆಗೆದುಕೊಂಡು ಮುಂದೆ ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳದಾವು, ಅದನ್ನು ಮಾಡೋದ್ರ ಜೊತೆಗೆ ಮುಂದೆ ಮತ್ತೆ ಅತ್ತಿಗಿರಿ ಹೋಗ್ತಾ ಇದ್ದೀವಿ.
ಸರ್, ಡಿ ಕೆ she ಅವ್ರ ಮನೆಗೆ ಆ, ಭೇಟಿ ನೀಡಿದ್ರಿ ಸರ್. ಸರ್, ಏನು ಹೇಳ್ತೀರಾ ಕುರ್ಚಿ ಕೇಳ?
ನಾವು ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಹೋಗಿದ್ವಿ, ಸಿದ್ದರಾಮಯ್ಯ ಸಾಹೇಬ್ರ ಮನೆಗೆ ಹೋಗಿದ್ವಿ. ನಾನು ಈಗ ಹೊಸ ಎಮ್ ಎಲ್ ಎ ಆಗೀನಿ, ನಾ ಎಲ್ಲರ ಕಡೆ ಹೋಗ್ತೀನಿ, ಗ್ರ್ಯಾಂಟ್ ತೊಗೊಂಡು ಬರ್ಬೇಕು ನಾನು. ಎಲ್ಲರೂ ಕೂಡ ನನಗೆ ಅತಿ ಹೆಚ್ಚಿನ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಒಂದು ಸಾವಿರ ಕೋಟಿ ರೂಪಾಯಿ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಎಲ್ಲ ಎಲ್ಲ ಪೂಜಾ ಕಾರ್ಯಕ್ರಮ ಬಂದಿದ್ದೀವಿ. ಜೊತೆಗೆ ಒಂದು ವರ್ಷ ಆಯ್ತು ನಾವು ಎಮ್ ಎಲ್ ಎ ಆಗಿ ನಿನ್ನೆಗೆ. ಅದಕ್ಕೆ ಅಜ್ಜನ ಆಶೀರ್ವಾದನ ತೆಗೆದುಕೊಂಡ್ವಿ. ಶಿಶುನಾಳ ಶರೀಫರು ಮತ್ತು ಗೋವಿಂದ ಭಟ್ರ ಆಶೀರ್ವಾದ ತೆಗೆದುಕೊಂಡು ಮುಂದೆ ಇನ್ನೂ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳದಾವು, ಅದನ್ನು ಮಾಡೋದ್ರ ಜೊತೆಗೆ ಮುಂದೆ ಮತ್ತೆ ಅತ್ತಿಗಿರಿ ಹೋಗ್ತಾ ಇದ್ದೀವಿ.
ಸರ್, ಡಿ ಕೆ she ಅವ್ರ ಮನೆಗೆ ಆ, ಭೇಟಿ ನೀಡಿದ್ರಿ ಸರ್. ಸರ್, ಏನು ಹೇಳ್ತೀರಾ ಕುರ್ಚಿ ಕೇಳ?
ನಾವು ಡಿ ಕೆ ಶಿವಕುಮಾರ್ ಅವ್ರ ಮನೆಗೆ ಹೋಗಿದ್ವಿ, ಸಿದ್ದರಾಮಯ್ಯ ಸಾಹೇಬ್ರ ಮನೆಗೆ ಹೋಗಿದ್ವಿ. ನಾನು ಈಗ ಹೊಸ ಎಮ್ ಎಲ್ ಎ ಆಗೀನಿ, ನಾ ಎಲ್ಲರ ಕಡೆ ಹೋಗ್ತೀನಿ, ಗ್ರ್ಯಾಂಟ್ ತೊಗೊಂಡು ಬರ್ಬೇಕು ನಾನು. ಎಲ್ಲರೂ ಕೂಡ ನನಗೆ ಅತಿ ಹೆಚ್ಚಿನ ಗ್ರ್ಯಾಂಟ್ ಕೊಟ್ಟಿದ್ದಾರೆ, ಒಂದು ಸಾವಿರ ಕೋಟಿ ರೂಪಾಯಿ ಗ್ರ್ಯಾಂಟ್ ಕೊಟ್ಟಿದ್ದಾರೆ. ಎಲ್ಲ ಎಲ್ಲ.